ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನಾನು ಸ್ವಲ್ಪ ಅಡಿಕೆ ಎಲ್ಲ ಒಣಗಕ್ಕೆ ಹಾಕಿದ್ದೆ. ಇದು ಹಸಿ ಅಡಿಕೆನ ತಂದು ಒಣಗ ಹಾಕಿದ್ದೆ. ಮಳೆ ಬರುವ ಹಾಗಿತ್ತು, ಹಾಗಾಗಿ ಇದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ನಾನು ಒಬ್ಬಳೇ ಆಗಿದ್ದೀನಿ. ಇವರು ಒಂದು ಹೊಸ ಮನೆ ಓಪನ್ ಇತ್ತು, ಅಲ್ಲಿ ಹೋಗಿದ್ದಾರೆ. ಅದನ್ನು ಮುಗಿಸ್ಕೊಂಡು ಬರ್ತೀನಿ ಬೇಗ ಅಂತ ಹೇಳಿಬಿಟ್ಟು ಹೋದರು. ಹಾಗೆಯೇ ನಮ್ಮ ಮನೇಲಿ ಯಾರೂ ಇರಲಿಲ್ಲ, ಮಕ್ಕಳೆಲ್ಲ ರಜಕ್ಕೆ ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ. ನಾನು ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಮತ್ತೆ ಸ್ವಲ್ಪ ತೋಟದಲ್ಲಿ ತುಂಬ ಹಸಿ ಗೋಟೆಲ್ಲ ಆಗಿಬಿಟ್ಟಿದೆ, ಅದನ್ನೆಲ್ಲ ಹೆರ್ಕಕ್ಕೆ ಹೋಗಬೇಕಿತ್ತು. ಇವತ್ತಾಗಲಿಲ್ಲ, ಮಳೆ ಬರುತ್ತೇನೋ ಅಂತ. ಹಾಗೆಯೇ ನಮ್ಮ ತೋಟದಲ್ಲಿ ಮಂಗ ಒಂದು ಕೊನೆನ ಕೆಡಗಿತ್ತು, ಅದನ್ನು ತೊಗೊಬಂದು ಸುಲಿದು ಅದನ್ನು ಇವತ್ತು ಬೇಯಿಸಿ ಒಣ ಹಾಕಿದ್ದೀನಿ. ಮಳೆ ಬರೋದ್ರಿಂದ ಅದು ಒಣಗಿಲ್ಲ, ಇನ್ನೂ ಹಸಿನೇ ಇದೆ. ಅದಕ್ಕೆ ಚೊಗರೆಲ್ಲ ಎಷ್ಟು ಹಾಕಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ, ಅದು ಸ್ವಲ್ಪ ಇತ್ತು. ಹಾಗಾಗಿ ನಮ್ಮ ಅತ್ತೆ ಇದ್ದಿದ್ದರೆ ಅದು ಮಾಡಿಕೊಡೋರು, ನಂಗೆ ಗೊತ್ತಾಗಲಿಲ್ಲ. ನಾನೇ ಸ್ವಲ್ಪ ಕಪ್ಪು ಬಂದಿದೆ, ಒಣಗಿಲ್ಲ, ಥಂಡಿ ಇದೆ ನೋಡಿ, ಹಸಿ ಇದೆ, ಕಾಯಿ ಮುಟ್ಟಿದ್ರೆ ಮೆತ್ತಗಿತ್ತು. ಹಾಗಾಗಿ ಅದನ್ನು ತೆಗೆದಿಡಬೇಕಿತ್ತು. ನೋಡಿ, ಫುಲ್ಲು ಆಕಾಶದಲ್ಲಿ ಮೋಡ ಆಗಿಬಿಟ್ಟಿದೆ, ಇನ್ನೇನು ಇವಾಗ ಮಳೆ ಬರುತ್ತೇನೋ. ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಒಂದೇ ಉಸಿರಿಗೆ ಓಡ್ಬಂದು ಇದನ್ನೆಲ್ಲ ತೆಗೆದೆ. ಹಾಗೆಯೇ ನೋಡಿ, ಇಲ್ಲಿ ಅಡಿಕೆ ಗಿಡ ಇತ್ತು, ಅದನ್ನು ಆ ಕಡೆ ಜೋಡಿಸಿದ್ದೀನಿ, ಅದನ್ನು ತೋರಿಸ್ತೀನಿ. ಇಲ್ಲಿ ಒಂದು ಹೂವಿನ ಗಿಡ ಇತ್ತು, ಅದನ್ನೆಲ್ಲ ಕಡಿದು ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ಈ ಕಡೆ ಕಾಫಿ ಗಿಡ ಇದೆ, ಅದು ಹೋದ ವರ್ಷ ನಿಲ್ಲಿಸಿದ್ದು, ಇದು ಉಳಿದಿರೋದು. ಇದನ್ನು ತೆಗೆದು ಇವಾಗ ಜೋಡಿಸ್ಬೇಕು. ಇಲ್ಲೆಲ್ಲ ಸ್ವಲ್ಪ ಹಳು ಇದೆ, ಕ್ಲೀನ್ ಮಾಡ್ಕೋಬೇಕು. ಇನ್ನು ಅಡಿಕೆ ಮತ್ತು ಕಾಫಿ ಹರಡೋಕ್ಕೆ ನಮಗೆ ಜಾಗ ಜಾಸ್ತಿ ಬೇಕು, ಹಾಗಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಪ್ಲಾಸ್ಟಿಕ್ಕು, ಇದನ್ನೆಲ್ಲ ಹಾಗೆಯೇ ಸುಟ್ಟಾಕ್ತೀವಿ. ನೋಡಿ, 2 ಲೋಡ್ ಮಣ್ಣು ಬಿಡಿಸ್ಕೊಂಡಿದ್ದೀವಿ ಟ್ಯಾಕ್ಟ್ರಲ್ಲಿ. ಒಂದು ಲೋಡು ಮಣ್ಣಿಗೆ 500 ರೂಪಾಯಿ ಕೊಟ್ಟು ಬಿಡಿಸ್ಕೋಬೇಕು. ಇಲ್ಲಿ ಮಣ್ಣನ್ನು ಸಹ ನಾವು ತೊಗೋಬೇಕು. ಇದು ಬುಟ್ಟಿಗಳಿಗೆ ಹಾಕೋಕ್ಕೆ ಅಂತ ತರಿಸ್ಕೊಂಡಿದ್ದು. ನೋಡಿ, ಈ ಥರ ಎಲ್ಲ ಅಡಿಕೆ ಗಿಡನ ನಾವು ನಿನ್ನೆನೇ ನಿಲ್ಲಿಸಿದ್ವಿ. ಹೀಗೆಲ್ಲ ನಿಲ್ಲಿಸ್ಬಿಟ್ಟು ಇದಕ್ಕೆ ಸುತ್ತ ಎಲ್ಲ ಮಣ್ಣು ಹಾಕಿ ಕ್ಲೀನ್ ಮಾಡ್ಕೊಂಡ್ರೆ ಬರೋ ವರ್ಷ ಮತ್ತೆ ಇದು ನೆಡೋಕ್ಕೆ ಆಗುತ್ತೆ ಅಂತ ಹೇಳಿ ನಮ್ಮದೊಂದು ಸ್ವಲ್ಪ ಜಾಗ ಮಿಕ್ಕಿದೆ, ಅಲ್ಲಿಗೆ ಹಾಕೋಣ ಅಂತ ಇದನ್ನೆಲ್ಲ ಹೀಗೆ ರೆಡಿ ಮಾಡಿಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಸ್ವಲ್ಪ ಹೋದ ವರ್ಷದ್ದೆಲ್ಲ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಅಲ್ಲಿ ತೋಟದೊಳಗಡೆ ಜೋಡಿಸಿಟ್ಟಿದ್ದೀವಿ. ಅದನ್ನು ನೆಡೋದಕ್ಕೆ ಜನ ಬರ್ತೀವಿ ಅಂತ ಹೇಳಿದರು, ಬರಲಿಲ್ಲ. ನಾಳೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ನಡೆಸಬೇಕು. ಹಾಗೆಯೇ ಇದೆಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಇಲ್ಲಿ ನೋಡಿ ಸ್ವಲ್ಪ ಜಾಗ ಉಳಿದಿದೆ ಈ ಕಡೆ, ಅಲ್ಲಿಗೆ ಅಲ್ಲಿತ್ತಲ್ಲ ಕಾಫಿ ಗಿಡ, ಅದನ್ನು ತಂದು ಜೋಡಿಸೋಣ ಅಂತ ಹೇಳಿದ್ದೀವಿ. ಜೋಡಿಸ್ಬಿಟ್ಟು ಸುತ್ತ ನೆಟ್ಟನ್ನು ಕಟ್ಟಿ ಬಿಡ್ತೀವಿ, ಹಾಗಾಗಿ ದನ ನುಗ್ಗಲ್ಲ. ಅದು ನಮ್ಮ ಮನೆ ನೋಡಿ ಕಾಣ್ತಾ ಇದೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಫ್ರೆಶ್ ಮಾಡಿ.